ಮುನಿರತ್ನ ವರ್ಸಸ್ ಡಿಕೆ ಸಹೋದರರ ಸಮರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುನಿರತ್ನ ಆರೋಪಕ್ಕೆ Hanumantharayappa, ಕುಸುಮಾ ಅವರ ತಂದೆ Hanumantharayappa ಕೆಂಡ ಕಾರಿದ್ದಾರೆ. ಮುನಿರತ್ನ ಫ್ಯಾಮಿಲಿ ನೋಡಿ, ನಮ್ ಫ್ಯಾಮಿಲಿ ನೋಡಿ, ಕೊಲೆಗಡಕರು ಯಾರು ಅಂತ ಗೊತ್ತಾಗತ್ತೆ ಅಂತ ರಿಪಬ್ಲಿಕ್ ಕನ್ನಡಕ್ಕೆ Hanumantharayappa ಹೇಳಿಕೆ ಕೊಟ್ಟಿದ್ದಾರೆ.
Hanumantharayappa ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, rr nagar ಕ್ಷೇತ್ರದಲ್ಲಿ ಕೊಲೆ ಮಾಡುವ ಪ್ರಯತ್ನ ನಡೆದಿದೆ ಶಾಸಕರನ್ನು ಅಂತ ಆರೋಪವನ್ನು ಮಾಡ್ತಾ ಇದ್ದಾರೆ ಮುನಿರತ್ನ ಅವರು. ಸರ್,
ಕೊಲೆಗಡಕರ ಕುಟುಂಬ ಒಂದು, ಕೊರಂಗು ಅವ್ರ ಅಪ್ಪ ಅಣ್ಣನ ಅವನ್ನ ಇಟ್ಕೊಂಡು ದಂಧೆ ಮಾಡಿ BBMP ನಲ್ಲಿ ಕಳಬಿಲ್ ಮಾಡಿರ್ತಕ್ಕಂಥ ಅವನು ಜನಗಳಿಂದ ಮರೆಮಾಚೋದಿಕ್ಕೆ, ಸಿಂಪತಿ ಗಿಟ್ಟಿಸ್ಕೊಳಕ್ಕೆ ಮಾಡ್ತಾ ಇರ್ತಕ್ಕಂಥ ನಾಟಕ. ಅದಕ್ಕೆ
ಅಲ್ಲ, ಕುಸುಮ Hanumantharayappa ಅವರು MLA ಆಗಬೇಕು, ಅದಕ್ಕೋಸ್ಕರ ಇದು ಪ್ರಯತ್ನ ನಡೆದಿದೆ.
ಕುಸುಮ ನನ್ನ ಮಗಳು, ನನ್ನ ಕುಟುಂಬದ ಹಿನ್ನೆಲೆ ನೋಡ್ಕೊಳ್ಳಿ, ಅವನ ಕುಟುಂಬದ ಹಿನ್ನೆಲೆ ನೋಡ್ಕೊಳ್ಳಿ, ಎಲ್ಲ ಅರ್ಥ ಆಗುತ್ತೆ.
ಡಿ ಕೆ ಸುರೇಶ್ ಮತ್ತು ಡಿ ಕೆ ಬ್ರದರ್ಸ್ ಇದ್ರ ಹಿಂದೆ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಅವನು ಕೈಲಿ ಬೇರೆ ಮರಮಾಚೋದಕ್ಕೆ ಎಲ್ಲಾರ ಮೇಲೂ ಹೇಳ್ತಾನೆ. ಇದೇ ಯಡಿಯೂರಪ್ಪನ ಟ್ರಾಪ್ ಮಾಡಕ್ ಹೋಗಿದ್ದವನು ಅವನು. ಈಗ ವಿಜಯೇಂದ್ರ ಎಗಿರ್ತಾವ್ರೆ, ಅಶೋಕ್ ಮೇಲೆ ಏಡ್ಸ್ ಇಂಜೆಕ್ಷನ್ ಚುಚ್ಚಿಸ್ತಾನೆ. ಪಾಪ ಅಶೋಕ್ ಅವ್ರು ಬಾಯಿ ಮುಚ್ಕೊಂಡು ಸುಮ್ನೆ ಇದಾರೆ, ಅವ್ರ ಇವನಿಗೆ ಶಿಕ್ಷೆ ಆಗ್ಲಿ ಅಂತ. ವಿಜಯೇಂದ್ರ ಅವರು ಅವ್ರ ತಂದೆನ ಟ್ರ್ಯಾಪ್ ಮಾಡ್ಸಕ್ ಹೋಗಿದ್ದವನು. ಅದು ಅದು ಅವ್ರಿಗೆ ಯಾಕೆ ಗೊತ್ತಿಲ್ಲ, ಇಲ್ಲ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾನೆ ಏನು ಗೊತ್ತಿಲ್ಲ.
ಡಿ ಕೆ ಶಿವಕುಮಾರ್ ಕೊಂಡಿ ಕಳಿಸ್ತಾನೆ ಅಂತ ಹೇಳಿದಾರೆ, ಇದೇ ಕೊಲೆ ಮಾಡೋದು ಅವ್ರ ಪ್ರಯತ್ನ ಅನ್ನುವಂಥದ್ದು. ಸರ್,
ಎಲ್ಲ ಗಡಿ ಯಾರು ಯಾರು ಕೊಲೆ ಮಾಡ್ಸ ಪಾಪ ಅವ್ನಿಗೇನೋ ಸಾವನ್ ಕನ್ಸ್ ಬಿದ್ದಿರ್ಬೇಕು, ದೇವ್ರು ಅವನೇನು ಬಯಸ್ತಾನ ಅದು ಈಡೇರ್ಸ್ಬಿಡ್ಲಿ ಹೋಗಿ.
ಇದಿಷ್ಟು ಕುಸುಮಾ ಅವರ ತಂದೆಯವರು ಮತ್ತು ಬೆಂಗಳೂರು ದಕ್ಷಿಣದ ಪಶ್ಚಿಮದ ಅಧ್ಯಕ್ಷರಾದಂತಹ ಕುಸುಮ Hanumantharayappa ಅವರ ಮಾತು. ಕ್ಯಾಮರಾಮನ್ ಮಂಜು ಜೊತೆ ಬಸವರಾಜ್ ಚಂತಮಠ್, ಬೆಳಗಾವಿ.
ಮುನಿರತ್ನ ವರ್ಸಸ್ ಡಿಕೆ ಸಹೋದರರ ಸಮರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುನಿರತ್ನ ಆರೋಪಕ್ಕೆ Hanumantharayappa, ಕುಸುಮಾ ಅವರ ತಂದೆ Hanumantharayappa ಕೆಂಡ ಕಾರಿದ್ದಾರೆ. ಮುನಿರತ್ನ ಫ್ಯಾಮಿಲಿ ನೋಡಿ, ನಮ್ ಫ್ಯಾಮಿಲಿ ನೋಡಿ, ಕೊಲೆಗಡಕರು ಯಾರು ಅಂತ ಗೊತ್ತಾಗತ್ತೆ ಅಂತ ರಿಪಬ್ಲಿಕ್ ಕನ್ನಡಕ್ಕೆ Hanumantharayappa ಹೇಳಿಕೆ ಕೊಟ್ಟಿದ್ದಾರೆ.
Hanumantharayappa ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, rr nagar ಕ್ಷೇತ್ರದಲ್ಲಿ ಕೊಲೆ ಮಾಡುವ ಪ್ರಯತ್ನ ನಡೆದಿದೆ ಶಾಸಕರನ್ನು ಅಂತ ಆರೋಪವನ್ನು ಮಾಡ್ತಾ ಇದ್ದಾರೆ ಮುನಿರತ್ನ ಅವರು. ಸರ್,
ಕೊಲೆಗಡಕರ ಕುಟುಂಬ ಒಂದು, ಕೊರಂಗು ಅವ್ರ ಅಪ್ಪ ಅಣ್ಣನ ಅವನ್ನ ಇಟ್ಕೊಂಡು ದಂಧೆ ಮಾಡಿ BBMP ನಲ್ಲಿ ಕಳಬಿಲ್ ಮಾಡಿರ್ತಕ್ಕಂಥ ಅವನು ಜನಗಳಿಂದ ಮರೆಮಾಚೋದಿಕ್ಕೆ, ಸಿಂಪತಿ ಗಿಟ್ಟಿಸ್ಕೊಳಕ್ಕೆ ಮಾಡ್ತಾ ಇರ್ತಕ್ಕಂಥ ನಾಟಕ. ಅದಕ್ಕೆ
ಅಲ್ಲ, ಕುಸುಮ Hanumantharayappa ಅವರು MLA ಆಗಬೇಕು, ಅದಕ್ಕೋಸ್ಕರ ಇದು ಪ್ರಯತ್ನ ನಡೆದಿದೆ.
ಕುಸುಮ ನನ್ನ ಮಗಳು, ನನ್ನ ಕುಟುಂಬದ ಹಿನ್ನೆಲೆ ನೋಡ್ಕೊಳ್ಳಿ, ಅವನ ಕುಟುಂಬದ ಹಿನ್ನೆಲೆ ನೋಡ್ಕೊಳ್ಳಿ, ಎಲ್ಲ ಅರ್ಥ ಆಗುತ್ತೆ.
ಡಿ ಕೆ ಸುರೇಶ್ ಮತ್ತು ಡಿ ಕೆ ಬ್ರದರ್ಸ್ ಇದ್ರ ಹಿಂದೆ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಅವನು ಕೈಲಿ ಬೇರೆ ಮರಮಾಚೋದಕ್ಕೆ ಎಲ್ಲಾರ ಮೇಲೂ ಹೇಳ್ತಾನೆ. ಇದೇ ಯಡಿಯೂರಪ್ಪನ ಟ್ರಾಪ್ ಮಾಡಕ್ ಹೋಗಿದ್ದವನು ಅವನು. ಈಗ ವಿಜಯೇಂದ್ರ ಎಗಿರ್ತಾವ್ರೆ, ಅಶೋಕ್ ಮೇಲೆ ಏಡ್ಸ್ ಇಂಜೆಕ್ಷನ್ ಚುಚ್ಚಿಸ್ತಾನೆ. ಪಾಪ ಅಶೋಕ್ ಅವ್ರು ಬಾಯಿ ಮುಚ್ಕೊಂಡು ಸುಮ್ನೆ ಇದಾರೆ, ಅವ್ರ ಇವನಿಗೆ ಶಿಕ್ಷೆ ಆಗ್ಲಿ ಅಂತ. ವಿಜಯೇಂದ್ರ ಅವರು ಅವ್ರ ತಂದೆನ ಟ್ರ್ಯಾಪ್ ಮಾಡ್ಸಕ್ ಹೋಗಿದ್ದವನು. ಅದು ಅದು ಅವ್ರಿಗೆ ಯಾಕೆ ಗೊತ್ತಿಲ್ಲ, ಇಲ್ಲ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾನೆ ಏನು ಗೊತ್ತಿಲ್ಲ.
ಡಿ ಕೆ ಶಿವಕುಮಾರ್ ಕೊಂಡಿ ಕಳಿಸ್ತಾನೆ ಅಂತ ಹೇಳಿದಾರೆ, ಇದೇ ಕೊಲೆ ಮಾಡೋದು ಅವ್ರ ಪ್ರಯತ್ನ ಅನ್ನುವಂಥದ್ದು. ಸರ್,
ಎಲ್ಲ ಗಡಿ ಯಾರು ಯಾರು ಕೊಲೆ ಮಾಡ್ಸ ಪಾಪ ಅವ್ನಿಗೇನೋ ಸಾವನ್ ಕನ್ಸ್ ಬಿದ್ದಿರ್ಬೇಕು, ದೇವ್ರು ಅವನೇನು ಬಯಸ್ತಾನ ಅದು ಈಡೇರ್ಸ್ಬಿಡ್ಲಿ ಹೋಗಿ.
ಇದಿಷ್ಟು ಕುಸುಮಾ ಅವರ ತಂದೆಯವರು ಮತ್ತು ಬೆಂಗಳೂರು ದಕ್ಷಿಣದ ಪಶ್ಚಿಮದ ಅಧ್ಯಕ್ಷರಾದಂತಹ ಕುಸುಮ Hanumantharayappa ಅವರ ಮಾತು. ಕ್ಯಾಮರಾಮನ್ ಮಂಜು ಜೊತೆ ಬಸವರಾಜ್ ಚಂತಮಠ್, ಬೆಳಗಾವಿ.
ಮುನಿರತ್ನ ವರ್ಸಸ್ ಡಿಕೆ ಸಹೋದರರ ಸಮರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುನಿರತ್ನ ಆರೋಪಕ್ಕೆ hanumantarayappa, ಕುಸುಮಾ ಅವರ ತಂದೆ hanumantarayappa ಕೆಂಡ ಕಾರಿದ್ದಾರೆ. ಮುನಿರತ್ನ ಫ್ಯಾಮಿಲಿ ನೋಡಿ, ನಮ್ ಫ್ಯಾಮಿಲಿ ನೋಡಿ, ಕೊಲೆಗಡಕರು ಯಾರು ಅಂತ ಗೊತ್ತಾಗತ್ತೆ ಅಂತ ರಿಪಬ್ಲಿಕ್ ಕನ್ನಡಕ್ಕೆ hanumantarayappa ಹೇಳಿಕೆ ಕೊಟ್ಟಿದ್ದಾರೆ.
hanumantarayappa ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, rr nagar ಕ್ಷೇತ್ರದಲ್ಲಿ ಕೊಲೆ ಮಾಡುವ ಪ್ರಯತ್ನ ನಡೆದಿದೆ ಶಾಸಕರನ್ನು ಅಂತ ಆರೋಪವನ್ನು ಮಾಡ್ತಾ ಇದ್ದಾರೆ ಮುನಿರತ್ನ ಅವರು. ಸರ್,
ಕೊಲೆಗಡಕರ ಕುಟುಂಬ ಒಂದು, ಕೊರಂಗು ಅವ್ರ ಅಪ್ಪ ಅಣ್ಣನ ಅವನ್ನ ಇಟ್ಕೊಂಡು ದಂಧೆ ಮಾಡಿ BBMP ನಲ್ಲಿ ಕಳಬಿಲ್ ಮಾಡಿರ್ತಕ್ಕಂಥ ಅವನು ಜನಗಳಿಂದ ಮರೆಮಾಚೋದಿಕ್ಕೆ ಸಿಂಪತಿ ಗಿಟ್ಟಿಸ್ಕೊಳಕ್ಕೆ ಮಾಡ್ತಾ ಇರ್ತಕ್ಕಂಥ ನಾಟಕ. ಅದಕ್ಕೆ
ಅಲ್ಲ, ಕುಸುಮ hanumantarayappa ಅವರು MLA ಆಗ್ಬೇಕು, ಅದಕ್ಕೋಸ್ಕರ ಇದು ಪ್ರಯತ್ನ ನಡೆದಿದೆ.
ಕುಸುಮ ನನ್ನ ಮಗಳು, ನನ್ನ ಕುಟುಂಬದ ಹಿನ್ನೆಲೆ ನೋಡ್ಕೊಳ್ಳಿ, ಅವನ ಕುಟುಂಬದ ಹಿನ್ನೆಲೆ ನೋಡ್ಕೊಳ್ಳಿ, ಎಲ್ಲ ಅರ್ಥ ಆಗುತ್ತೆ.
ಡಿ ಕೆ ಸುರೇಶ್ ಮತ್ತು ಡಿ ಕೆ ಬ್ರದರ್ಸ್ ಇದ್ರ ಹಿಂದೆ ಇದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಅವನು ಕೈಲಿ ಬೇರೆ ಮರಮಾಚೋದಕ್ಕೆ ಎಲ್ಲಾರ ಮೇಲೂ ಹೇಳ್ತಾನೆ. ಇದೇ ಯಡಿಯೂರಪ್ಪನ ಟ್ರಾಪ್ ಮಾಡಕ್ ಹೋಗಿದ್ದವನು ಅವನು. ಈಗ ವಿಜಯೇಂದ್ರ ಎಗಿರ್ತಾವ್ರೆ, ಅಶೋಕ್ ಮೇಲೆ ಏಡ್ಸ್ ಇಂಜೆಕ್ಷನ್ ಚುಚ್ಚಿಸ್ತಾನೆ. ಪಾಪ ಅಶೋಕ್ ಅವ್ರು ಬಾಯಿ ಮುಚ್ಕೊಂಡು ಸುಮ್ನೆ ಇದಾರೆ, ಅವ್ರ ಇವನಿಗೆ ಶಿಕ್ಷೆ ಆಗ್ಲಿ ಅಂತ. ವಿಜಯೇಂದ್ರ ಅವರು ಅವ್ರ ತಂದೆನ ಟ್ರಾಪ್ ಮಾಡ್ಸಕ್ ಹೋಗಿದ್ದವನು. ಅದು ಅದು ಅವ್ರಿಗೆ ಯಾಕೆ ಗೊತ್ತಿಲ್ಲ, ಇಲ್ಲ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾನೆ ಏನು ಗೊತ್ತಿಲ್ಲ.
ಡಿ ಕೆ ಶಿವಕುಮಾರ್ ಕೊಂಡಿ ಕಳಿಸ್ತಾನೆ ಅಂತ ಹೇಳಿದಾರೆ, ಇದೇ ಕೊಲೆ ಮಾಡೋದು ಅವ್ರ ಪ್ರಯತ್ನ ಅನ್ನುವಂಥದ್ದು. ಸರ್,
ಯಾರು ಯಾರು ಕೊಲೆ ಮಾಡ್ಸ ಪಾಪ ಅವ್ನಿಗೇನೋ ಸಾವನ್ ಕನ್ಸ್ ಬಿದ್ದಿರ್ಬೇಕು, ದೇವ್ರು ಅವನೇನು ಬಯಸ್ತಾನ ಅದು ಈಡೇರಿಸ್ಬಿಡ್ಲಿ ಹೋಗಿ.
ಇದಿಷ್ಟು ಕುಸುಮಾ ಅವರ ತಂದೆಯವರು ಮತ್ತು ಬೆಂಗಳೂರು ದಕ್ಷಿಣದ ಪಶ್ಚಿಮದ ಅಧ್ಯಕ್ಷರಾದಂತಹ ಕುಸುಮ hanumantarayappa ಅವರ ಮಾತು. ಕ್ಯಾಮರಾಮನ್ ಮಂಜು ಜೊತೆ ಬಸವರಾಜ್ ಚಂತಮಠ್, ಬೆಳಗಾವಿ.
ಮುನಿರತ್ನ ವರ್ಸಸ್ ಡಿಕೆ ಸಹೋದರರ ಸಮರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುನಿರತ್ನ ಆರೋಪಕ್ಕೆ hanumantarayappa, ಕುಸುಮಾ ಅವರ ತಂದೆ hanumantarayappa ಕೆಂಡ ಕಾರಿದ್ದಾರೆ. ಮುನಿರತ್ನ ಫ್ಯಾಮಿಲಿ ನೋಡಿ, ನಮ್ ಫ್ಯಾಮಿಲಿ ನೋಡಿ, ಕೊಲೆಗಡಕರು ಯಾರು ಅಂತ ಗೊತ್ತಾಗತ್ತೆ ಅಂತ ರಿಪಬ್ಲಿಕ್ ಕನ್ನಡಕ್ಕೆ hanumantarayappa ಹೇಳಿಕೆ ಕೊಟ್ಟಿದ್ದಾರೆ.
hanumantarayappa ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, rr nagar ಕ್ಷೇತ್ರದಲ್ಲಿ ಕೊಲೆ ಮಾಡುವ ಪ್ರಯತ್ನ ನಡೆದಿದೆ ಶಾಸಕರನ್ನು ಅಂತ ಆರೋಪವನ್ನು ಮಾಡ್ತಾ ಇದ್ದಾರೆ ಮುನಿರತ್ನ ಅವರು. ಸರ್,
ಕೊಲೆಗಡಕರ ಕುಟುಂಬ ಒಂದು, ಕೊರಂಗು ಅವ್ರ ಅಪ್ಪ ಅಣ್ಣನ ಅವನ್ನ ಇಟ್ಕೊಂಡು ದಂಧೆ ಮಾಡಿ BBMP ನಲ್ಲಿ ಕಳಬಿಲ್ ಮಾಡಿರ್ತಕ್ಕಂಥ ಅವನು ಜನಗಳಿಂದ ಮರೆಮಾಚೋದಿಕ್ಕೆ ಸಿಂಪತಿ ಗಿಟ್ಟಿಸ್ಕೊಳಕ್ಕೆ ಮಾಡ್ತಾ ಇರ್ತಕ್ಕಂಥ ನಾಟಕ. ಅದಕ್ಕೆ
ಅಲ್ಲ, ಕುಸುಮ hanumantarayappa ಅವರು MLA ಆಗ್ಬೇಕು, ಅದಕ್ಕೋಸ್ಕರ ಇದು ಪ್ರಯತ್ನ ನಡೆದಿದೆ.
ಕುಸುಮ ನನ್ನ ಮಗಳು, ನನ್ನ ಕುಟುಂಬದ ಹಿನ್ನೆಲೆ ನೋಡ್ಕೊಳ್ಳಿ, ಅವನ ಕುಟುಂಬದ ಹಿನ್ನೆಲೆ ನೋಡ್ಕೊಳ್ಳಿ, ಎಲ್ಲ ಅರ್ಥ ಆಗುತ್ತೆ.
ಡಿ ಕೆ ಸುರೇಶ್ ಮತ್ತು ಡಿ ಕೆ ಬ್ರದರ್ಸ್ ಇದ್ರ ಹಿಂದೆ ಇದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಅವನು ಕೈಲಿ ಬೇರೆ ಮರಮಾಚೋದಕ್ಕೆ ಎಲ್ಲಾರ ಮೇಲೂ ಹೇಳ್ತಾನೆ. ಇದೇ ಯಡಿಯೂರಪ್ಪನ ಟ್ರಾಪ್ ಮಾಡಕ್ ಹೋಗಿದ್ದವನು ಅವನು. ಈಗ ವಿಜಯೇಂದ್ರ ಎಗಿರ್ತಾವ್ರೆ, ಅಶೋಕ್ ಮೇಲೆ ಏಡ್ಸ್ ಇಂಜೆಕ್ಷನ್ ಚುಚ್ಚಿಸ್ತಾನೆ. ಪಾಪ ಅಶೋಕ್ ಅವ್ರು ಬಾಯಿ ಮುಚ್ಕೊಂಡು ಸುಮ್ನೆ ಇದಾರೆ, ಅವ್ರ ಇವನಿಗೆ ಶಿಕ್ಷೆ ಆಗ್ಲಿ ಅಂತ. ವಿಜಯೇಂದ್ರ ಅವರು ಅವ್ರ ತಂದೆನ ಟ್ರಾಪ್ ಮಾಡ್ಸಕ್ ಹೋಗಿದ್ದವನು. ಅದು ಅದು ಅವ್ರಿಗೆ ಯಾಕೆ ಗೊತ್ತಿಲ್ಲ, ಇಲ್ಲ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾನೆ ಏನು ಗೊತ್ತಿಲ್ಲ.
ಡಿ ಕೆ ಶಿವಕುಮಾರ್ ಕೊಂಡಿ ಕಳಿಸ್ತಾನೆ ಅಂತ ಹೇಳಿದಾರೆ, ಇದೇ ಕೊಲೆ ಮಾಡೋದು ಅವ್ರ ಪ್ರಯತ್ನ ಅನ್ನುವಂಥದ್ದು. ಸರ್,
ಯಾರು ಯಾರು ಕೊಲೆ ಮಾಡ್ಸ ಪಾಪ ಅವ್ನಿಗೇನೋ ಸಾವನ್ ಕನ್ಸ್ ಬಿದ್ದಿರ್ಬೇಕು, ದೇವ್ರು ಅವನೇನು ಬಯಸ್ತಾನ ಅದು ಈಡೇರಿಸ್ಬಿಡ್ಲಿ ಹೋಗಿ.
ಇದಿಷ್ಟು ಕುಸುಮಾ ಅವರ ತಂದೆಯವರು ಮತ್ತು ಬೆಂಗಳೂರು ದಕ್ಷಿಣದ ಪಶ್ಚಿಮದ ಅಧ್ಯಕ್ಷರಾದಂತಹ ಕುಸುಮ hanumantarayappa ಅವರ ಮಾತು. ಕ್ಯಾಮರಾಮನ್ ಮಂಜು ಜೊತೆ ಬಸವರಾಜ್ ಚಂತಮಠ್, ಬೆಳಗಾವಿ.
ಮುನಿರತ್ನ ವರ್ಸಸ್ ಡಿಕೆ ಸಹೋದರರ ಸಮರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುನಿರತ್ನ ಆರೋಪಕ್ಕೆ Hanumantharayappa, ಕುಸುಮಾ ಅವರ ತಂದೆ Hanumantharayappa ಕೆಂಡ ಕಾರಿದ್ದಾರೆ. ಮುನಿರತ್ನ ಫ್ಯಾಮಿಲಿ ನೋಡಿ, ನಮ್ ಫ್ಯಾಮಿಲಿ ನೋಡಿ, ಕೊಲೆಗಡುಕರು ಯಾರು ಅಂತ ಗೊತ್ತಾಗತ್ತೆ ಅಂತ ರಿಪಬ್ಲಿಕ್ ಕನ್ನಡಕ್ಕೆ Hanumantharayappa ಹೇಳಿಕೆ ಕೊಟ್ಟಿದ್ದಾರೆ.
Hanumantharayappa ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, rr nagar ಕ್ಷೇತ್ರದಲ್ಲಿ ಕೊಲೆ ಮಾಡುವ ಪ್ರಯತ್ನ ನಡೆದಿದೆ ಶಾಸಕರನ್ನು ಅಂತ ಆರೋಪವನ್ನು ಮಾಡ್ತಾ ಇದ್ದಾರೆ ಮುನಿರತ್ನ ಅವರು ಸರ್.
ಕೊಲೆಗಡಕರ ಕುಟುಂಬ ಒಂದು, ಕೊರಂಗು ಅವ್ರ ಅಪ್ಪ ಅಣ್ಣನ ಅವನ್ನ ಇಟ್ಕೊಂಡು ದಂಧೆ ಮಾಡಿ BBMP ನಲ್ಲಿ ಕಳಬಿಲ್ ಮಾಡಿರ್ತಕ್ಕಂಥ ಅವನು ಜನಗಳಿಂದ ಮರೆಮಾಚೋದಿಕ್ಕೆ ಸಿಂಪತಿ ಗಿಟ್ಟಿಸ್ಕೊಳಕ್ಕೆ ಮಾಡ್ತಾ ಇರ್ತಕ್ಕಂಥ ನಾಟಕ. ಅದಕ್ಕೆ
ಅಲ್ಲ, ಕುಸುಮ Hanumantharayappa ಅವರು MLA ಆಗ್ಬೇಕು, ಅದಕ್ಕೋಸ್ಕರ ಇದು ಪ್ರಯತ್ನ ನಡೆದಿದೆ.
ಕುಸುಮ ನನ್ನ ಮಗಳು, ನನ್ನ ಕುಟುಂಬದ ಹಿನ್ನೆಲೆ ನೋಡ್ಕೊಳ್ಳಿ, ಅವನ ಕುಟುಂಬದ ಹಿನ್ನೆಲೆ ನೋಡ್ಕೊಳ್ಳಿ, ಎಲ್ಲ ಅರ್ಥ ಆಗುತ್ತೆ.
ಡಿ ಕೆ ಸುರೇಶ್ ಮತ್ತು ಡಿ ಕೆ ಬ್ರದರ್ಸ್ ಇದ್ರ ಹಿಂದೆ ಇದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಸರ್.
ಅವನು ಕೈಲಿ ಬೇರೆ ಮರಮಾಚೋದಕ್ಕೆ ಎಲ್ಲಾರ ಮೇಲೂ ಹೇಳ್ತಾನೆ. ಇದೇ ಯಡಿಯೂರಪ್ಪನ ಟ್ರ್ಯಾಪ್ ಮಾಡಕ್ ಹೋಗಿದ್ದವನು ಅವನು. ಈಗ ವಿಜಯೇಂದ್ರ ಎಗಿರ್ತಾವ್ರೆ, ಅಶೋಕ್ ಮೇಲೆ ಏಡ್ಸ್ ಇಂಜೆಕ್ಷನ್ ಚುಚ್ಚಿಸ್ತಾನೆ. ಪಾಪ ಅಶೋಕ್ ಅವ್ರು ಬಾಯಿ ಮುಚ್ಕೊಂಡು ಸುಮ್ನೆ ಇದಾರೆ, ಅವ್ರ ಇವನಿಗೆ ಶಿಕ್ಷೆ ಆಗ್ಲಿ ಅಂತ. ವಿಜಯೇಂದ್ರ ಅವರು ಅವ್ರ ತಂದೆನ ಟ್ರ್ಯಾಪ್ ಮಾಡ್ಸಕ್ ಹೋಗಿದ್ದವನು. ಅದು ಅದು ಅವ್ರಿಗೆ ಯಾಕೆ ಗೊತ್ತಿಲ್ಲ, ಇಲ್ಲ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾನೆ ಏನು ಗೊತ್ತಿಲ್ಲ.
ಡಿ ಕೆ ಶಿವಕುಮಾರ್ ಕೊಂಡಿ ಕಳಿಸ್ತಾನೆ ಅಂತ ಹೇಳಿದಾರೆ, ಇದೇ ಕೊಲೆ ಮಾಡೋದು ಅವ್ರ ಪ್ರಯತ್ನ ಅನ್ನುವಂಥದ್ದು ಸರ್.
ಎಲ್ಲ ಗಡಿ ಯಾರು ಯಾರು ಕೊಲೆ ಮಾಡ್ಸ ಪಾಪ ಅವ್ನಿಗೇನೋ ಸಾವನ್ ಕನ್ಸ್ ಬಿದ್ದಿರ್ಬೇಕು, ದೇವ್ರು ಅವನೇನು ಬಯಸ್ತಾನ ಅದು ಈಡೇರ್ಸ್ಬಿಡ್ಲಿ ಹೋಗಿ.
ಇದಿಷ್ಟು ಕುಸುಮಾ ಅವರ ತಂದೆಯವರು ಮತ್ತು ಬೆಂಗಳೂರು ದಕ್ಷಿಣದ ಪಶ್ಚಿಮದ ಅಧ್ಯಕ್ಷರಾದಂತಹ ಕುಸುಮ Hanumantharayappa ಅವರ ಮಾತು. ಕ್ಯಾಮರಾಮನ್ ಮಂಜು ಜೊತೆ ಬಸವರಾಜ್ ಚಂತಮಠ್, ಬೆಳಗಾವಿ.
ಮುನಿರತ್ನ ವರ್ಸಸ್ ಡಿಕೆ ಸಹೋದರರ ಸಮರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುನಿರತ್ನ ಆರೋಪಕ್ಕೆ Hanumantharayappa, ಕುಸುಮಾ ಅವರ ತಂದೆ Hanumantharayappa ಕೆಂಡ ಕಾರಿದ್ದಾರೆ. ಮುನಿರತ್ನ ಫ್ಯಾಮಿಲಿ ನೋಡಿ, ನಮ್ ಫ್ಯಾಮಿಲಿ ನೋಡಿ, ಕೊಲೆಗಡುಕರು ಯಾರು ಅಂತ ಗೊತ್ತಾಗತ್ತೆ ಅಂತ ರಿಪಬ್ಲಿಕ್ ಕನ್ನಡಕ್ಕೆ Hanumantharayappa ಹೇಳಿಕೆ ಕೊಟ್ಟಿದ್ದಾರೆ.
Hanumantharayappa ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, rr nagar ಕ್ಷೇತ್ರದಲ್ಲಿ ಕೊಲೆ ಮಾಡುವ ಪ್ರಯತ್ನ ನಡೆದಿದೆ ಶಾಸಕರನ್ನು ಅಂತ ಆರೋಪವನ್ನು ಮಾಡ್ತಾ ಇದ್ದಾರೆ ಮುನಿರತ್ನ ಅವರು ಸರ್.
ಕೊಲೆಗಡಕರ ಕುಟುಂಬ ಒಂದು, ಕೊರಂಗು ಅವ್ರ ಅಪ್ಪ ಅಣ್ಣನ ಅವನ್ನ ಇಟ್ಕೊಂಡು ದಂಧೆ ಮಾಡಿ BBMP ನಲ್ಲಿ ಕಳಬಿಲ್ ಮಾಡಿರ್ತಕ್ಕಂಥ ಅವನು ಜನಗಳಿಂದ ಮರೆಮಾಚೋದಿಕ್ಕೆ ಸಿಂಪತಿ ಗಿಟ್ಟಿಸ್ಕೊಳಕ್ಕೆ ಮಾಡ್ತಾ ಇರ್ತಕ್ಕಂಥ ನಾಟಕ. ಅದಕ್ಕೆ
ಅಲ್ಲ, ಕುಸುಮ Hanumantharayappa ಅವರು MLA ಆಗ್ಬೇಕು, ಅದಕ್ಕೋಸ್ಕರ ಇದು ಪ್ರಯತ್ನ ನಡೆದಿದೆ.
ಕುಸುಮ ನನ್ನ ಮಗಳು, ನನ್ನ ಕುಟುಂಬದ ಹಿನ್ನೆಲೆ ನೋಡ್ಕೊಳ್ಳಿ, ಅವನ ಕುಟುಂಬದ ಹಿನ್ನೆಲೆ ನೋಡ್ಕೊಳ್ಳಿ, ಎಲ್ಲ ಅರ್ಥ ಆಗುತ್ತೆ.
ಡಿ ಕೆ ಸುರೇಶ್ ಮತ್ತು ಡಿ ಕೆ ಬ್ರದರ್ಸ್ ಇದ್ರ ಹಿಂದೆ ಇದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಸರ್.
ಅವನು ಕೈಲಿ ಬೇರೆ ಮರಮಾಚೋದಕ್ಕೆ ಎಲ್ಲಾರ ಮೇಲೂ ಹೇಳ್ತಾನೆ. ಇದೇ ಯಡಿಯೂರಪ್ಪನ ಟ್ರ್ಯಾಪ್ ಮಾಡಕ್ ಹೋಗಿದ್ದವನು ಅವನು. ಈಗ ವಿಜಯೇಂದ್ರ ಎಗಿರ್ತಾವ್ರೆ, ಅಶೋಕ್ ಮೇಲೆ ಏಡ್ಸ್ ಇಂಜೆಕ್ಷನ್ ಚುಚ್ಚಿಸ್ತಾನೆ. ಪಾಪ ಅಶೋಕ್ ಅವ್ರು ಬಾಯಿ ಮುಚ್ಕೊಂಡು ಸುಮ್ನೆ ಇದಾರೆ, ಅವ್ರ ಇವನಿಗೆ ಶಿಕ್ಷೆ ಆಗ್ಲಿ ಅಂತ. ವಿಜಯೇಂದ್ರ ಅವರು ಅವ್ರ ತಂದೆನ ಟ್ರ್ಯಾಪ್ ಮಾಡ್ಸಕ್ ಹೋಗಿದ್ದವನು. ಅದು ಅದು ಅವ್ರಿಗೆ ಯಾಕೆ ಗೊತ್ತಿಲ್ಲ, ಇಲ್ಲ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾನೆ ಏನು ಗೊತ್ತಿಲ್ಲ.
ಡಿ ಕೆ ಶಿವಕುಮಾರ್ ಕೊಂಡಿ ಕಳಿಸ್ತಾನೆ ಅಂತ ಹೇಳಿದಾರೆ, ಇದೇ ಕೊಲೆ ಮಾಡೋದು ಅವ್ರ ಪ್ರಯತ್ನ ಅನ್ನುವಂಥದ್ದು ಸರ್.
ಎಲ್ಲ ಗಡಿ ಯಾರು ಯಾರು ಕೊಲೆ ಮಾಡ್ಸ ಪಾಪ ಅವ್ನಿಗೇನೋ ಸಾವನ್ ಕನ್ಸ್ ಬಿದ್ದಿರ್ಬೇಕು, ದೇವ್ರು ಅವನೇನು ಬಯಸ್ತಾನ ಅದು ಈಡೇರ್ಸ್ಬಿಡ್ಲಿ ಹೋಗಿ.
ಇದಿಷ್ಟು ಕುಸುಮಾ ಅವರ ತಂದೆಯವರು ಮತ್ತು ಬೆಂಗಳೂರು ದಕ್ಷಿಣದ ಪಶ್ಚಿಮದ ಅಧ್ಯಕ್ಷರಾದಂತಹ ಕುಸುಮ Hanumantharayappa ಅವರ ಮಾತು. ಕ್ಯಾಮರಾಮನ್ ಮಂಜು ಜೊತೆ ಬಸವರಾಜ್ ಚಂತಮಠ್, ಬೆಳಗಾವಿ.